Shidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. Shidlaghatta ತಾಲೂಕಿನ ವೈ ಹುಣಸೇನಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಸುಪ್ರಜಿತ್ ಫೌಂಡೇಶನ್ ಹಾಗೂ ರೋಟರಿ ಸಂಸ್ಥೆಯಿಂದ ಹೊಸ ರೂಪ ಬಂದಿದ್ದು, ಮಕ್ಕಳ ಅನುಕೂಲಕ್ಕೆ ತಕ್ಕಂತೆ ಉತ್ತಮ ವಾತಾವರಣ ಸೃಷ್ಟಿಯಾಗಿದೆ. ಶಿಥಿಲಾವಸ್ಥೆಯಲ್ಲಿದ್ದಂತಹ ವೈ ಹುಣಸೇನಹಳ್ಳಿಯ ಅಂಗನವಾಡಿ ಕೇಂದ್ರವನ್ನು ಸುಪ್ರಜಿತ್ ಸಂಸ್ಥೆ ಹಾಗೂ ರೋಟರಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಿ ಮಕ್ಕಳ ಅನುಕೂಲಕ್ಕೆ ತಕ್ಕಂತೆ ಚಿತ್ರಕಲೆ, ಮಕ್ಕಳ ಆಟಿಕೆ ಸಾಮಾನು, ಟೈಲ್ಸ್ ಸೇರಿದಂತೆ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಟ್ಟು ಮಾದರಿ ಅಂಗನವಾಡಿಯನ್ನಾಗಿ ಅಭಿವೃದ್ಧಿಪಡಿಸಿದ್ದಾರೆ ಎಂದು ಸಿಡಿಪಿಒ ವಿದ್ಯಾ ವಸ್ತ್ರದ್ ತಿಳಿಸಿದರು. ಸುಪ್ರಜಿತ್ ಸಂಸ್ಥೆ ಹಾಗೂ ರೋಟರಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ Shidlaghatta ತಾಲೂಕಿನಲ್ಲಿ ಇದುವರೆಗೂ 20 ಅಂಗನವಾಡಿ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಲಾಗಿದ್ದು, ವೈ ಹುಣಸೇನಹಳ್ಳಿ ಗ್ರಾಮದ ಅಂಗನವಾಡಿ ಕೇಂದ್ರವನ್ನು ಅಭಿವೃದ್ಧಿಪಡಿಸಿ ಇಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಸುಪ್ರಜಿತ್ ಸಂಸ್ಥೆ ಹಾಗೂ ರೋಟರಿ ಸಂಸ್ಥೆಯವರಿಗೆ ಧನ್ಯವಾದಗಳು ಎಂದು ಸಿಡಿಪಿಒ ವಿದ್ಯಾ ವಸ್ತ್ರದ್ ತಿಳಿಸಿದರು.
ಶಿಶು ಅಭಿವೃದ್ಧಿ ಯೋಜನೆ Shidlaghatta ತಾಲೂಕಿನಲ್ಲಿ ರೋಟರಿ ಸಂಸ್ಥೆ ಮತ್ತು ಸುಪ್ರಜಿತ್ ಸಂಸ್ಥೆ ವತಿಯಿಂದ ಅಂಗನವಾಡಿ ಕಟ್ಟಡಗಳನ್ನ ನವೀಕರಣ ಮಾಡಿ ಕೊಟ್ಟಿದ್ದಾರೆ. ಇವತ್ತು 5 ಕೇಂದ್ರಗಳನ್ನ ಹಸ್ತಾಂತರ ಅವ್ರು ಮಾಡ್ತಾ ಇದ್ದಾರೆ. ಇದುವರೆಗೂ 20 ಅಂಗನವಾಡಿ ಕೇಂದ್ರಗಳನ್ನ ರೋಟರಿ ಸಂಸ್ಥೆ ವತಿಯಿಂದ ನವೀಕರಣ ಮಾಡಿಕೊಟ್ಟಿದ್ದಾರೆ. ಮೇನ್ ಆಗಿ ಟೈಲ್ಸ್ ಎಲ್ಲಿರೋದಿಲ್ಲ, ಮೇಲ್ಛಾವಣಿ ಸೋರೋದೇನಾದರೂ ಇದ್ದರೆ, ಆಮೇಲೆ ಅಡುಗೆ ಮನೆಯಲ್ಲಿ ಶೆಲ್ಫ್ಸ್ ಅವಶ್ಯಕತೆ ಇದ್ದರೆ, ಸೊ ಅಂಥ ಕೆಲಸಗಳನ್ನ ಮತ್ತು ಶೌಚಾಲಯ ದುರಸ್ತಿ ಇದ್ದರೆ, ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದ್ದರೆ ಅಂಥ ಎಲ್ಲ ಸೌಲಭ್ಯಗಳನ್ನ ಅವರು ಒದಗಿಸಿ ಅಂಗನವಾಡಿ ಕಟ್ಟಡಗಳನ್ನ ನವೀಕರಣ ಮಾಡಿಕೊಡ್ತಾ ಇದ್ದಾರೆ. ಇದರಿಂದ ಒಳ್ಳೆಯ ವಾತಾವರಣ ಕಲ್ಪಿಸಿ ಅಂಗನವಾಡಿ ಮಕ್ಕಳು ಕಲಿಕೆಯನ್ನು ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಆದ್ದರಿಂದ ರೋಟರಿ ಸಂಸ್ಥೆಗೆ ಹಾಗೂ ಸುಪ್ರಜಿತ್ ಸಂಸ್ಥೆಯವರಿಗೆ ನಾನು ವೈಯಕ್ತಿಕವಾಗಿ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪರವಾಗಿ ಹಾಗೂ ಅಂಗನವಾಡಿ ಕೇಂದ್ರಗಳ ಗ್ರಾಮಸ್ಥರ ಪರವಾಗಿ ನಾನು ವಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಯಕ್ರಮದಲ್ಲಿ ಮಾತನಾಡಿದ ಸುಪ್ರಜಿತ್ ಸಂಸ್ಥೆಯ ಭಾರ್ಗವಿರವರು, ನಮ್ಮ ಸುಪ್ರಜಿತ್ ಸಂಸ್ಥೆ ಹಾಗೂ ರೋಟರಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಕಳೆದ 6-7 ವರ್ಷಗಳಿಂದ ಸುಮಾರು 100 ಅಂಗನವಾಡಿ ಕೇಂದ್ರಗಳನ್ನು ನವೀಕರಣಗೊಳಿಸಿ ಅಭಿವೃದ್ಧಿಪಡಿಸಿದ್ದು, ಅಂಗನವಾಡಿ ಕೇಂದ್ರಗಳ ಮಕ್ಕಳಿಗೆ ಮೂಲಭೂತ ಸೌಕರ್ಯ, ಮಹಿಳೆಯರಿಗೆ ಉತ್ತಮ ಪೌಷ್ಟಿಕ ಆಹಾರ ನೀಡುವಲ್ಲಿ ನಮ್ಮ ಸಂಸ್ಥೆ ಸುದೀರ್ಘವಾಗಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಬರುತ್ತಿದ್ದು, ಶಿಶು ಮತ್ತು ಮಹಿಳಾ ಸಬಲೀಕರಣ ನಮ್ಮ ಸಂಸ್ಥೆಯ ಧ್ಯೇಯ ಮತ್ತು ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಇವತ್ತು ಈ ಕಾರ್ಯಕ್ರಮ ನಮ್ಮ ಸುಪ್ರಜಿತ್ ಸಂಸ್ಥೆಯ ಕಡೆಯಿಂದ ರೋಟರಿ ಸಂಸ್ಥೆಯ ಸಹಯೋಗದೊಂದಿಗೆ ಇವತ್ತು ಅಂಗನವಾಡಿ ನವೀಕರಣ ಅಂತ ಒಂದು ಪ್ರಾಜೆಕ್ಟನ್ನು ನಾವು ಕೈಗೆತ್ತಿಕೊಂಡು ಸುಮಾರು ಒಂದು 6-7 ವರ್ಷಗಳಿಂದ ಅಂಗನವಾಡಿ ನವೀಕರಣ ಮಾಡಿಕೊಂಡೇ ಬರ್ತಾ ಇದ್ದೀವಿ. ಇದು ನಮ್ಮದು ಆಲ್ಮೋಸ್ಟ್ 100ರ ಹತ್ರ ಅಂಗನವಾಡಿ ನವೀಕರಣ ಆಗ್ತಾ ಇದೆ. ಮಕ್ಕಳಿಗೆ ಮೂಲಭೂತ ಸೌಕರ್ಯ ಮತ್ತು ಮಹಿಳೆಯರಿಗೆ ಒಂದು ಉತ್ತಮ ಪೌಷ್ಟಿಕ ಆಹಾರ ದೊರಕಿಸುವಂಥ ಈ ಅಂಗನವಾಡಿಯನ್ನು ನಾವು ನವೀಕರಣ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ನಮಗೆ ತುಂಬ ಖುಷಿ ಕೊಡ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳು.
ಅಂಗನವಾಡಿ ಕಾರ್ಯಕರ್ತೆ ನಾಗವೇಣಿ ಮಾತನಾಡಿ, ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಸಹಾಯಕಿ ಇಲ್ಲ ಹಾಗೂ ಮಕ್ಕಳಿಗೆ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟಿದ್ದು, ಈ ವಿಚಾರವಾಗಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ದೂರು ನೀಡಿದ್ರೂ ಇತ್ತ ಕಡೆ ಗಮನ ಹರಿಸಿಲ್ಲ. ಮಕ್ಕಳಿಗೆ ಕುಡಿಯುವ ನೀರನ್ನು ಅಕ್ಕಪಕ್ಕದ ಮನೆಗಳಲ್ಲಿ ತಂದುಕೊಡುವ ಪರಿಸ್ಥಿತಿ ಎದುರಾಗಿದೆ ಎಂದು ತಿಳಿಸಿದರು.
ನನ್ನ ಹೆಸರು ನಾಗವೇಣಮ್ಮ. ವೈ ಹುಣಸೇನಹಳ್ಳಿ ಅಂಗನವಾಡಿ ಕೇಂದ್ರದಲ್ಲಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ನೀರು ತೊಂದರೆ ಜಾಸ್ತಿ ಇದೆ. ಸುಮಾರು ನಾನು ಅರ್ಜಿ ಕೊಟ್ಟಿದ್ದೀನಿ, ಕಂಪ್ಲೇಂಟ್ ಎಲ್ಲ ಮಾಡಿದ್ದೀನಿ. ಮತ್ತು ಪಂಚಾಯತಿ ಅವರು ಏನೂ ಕಿವಿಯಲ್ಲಿ ಹಾಕ್ಕೊಳ್ಳಿಲ್ಲ. ನಮ್ಗೆ ನೀರು ತುಂಬಾ ತೊಂದರೆ ಇದೆ. ನಮ್ಗೆ ಹೆಲ್ಪರ್ ಬೇರೆ ಇಲ್ಲ. ಅಕ್ಕಪಕ್ಕ ಮನೆಗಳೆಲ್ಲ ಹತ್ರ ನಾನು ಎತ್ಕೊಂಡು ಬಂದು ಅಡುಗೆ ಮಾಡಬೇಕು. ದಯವಿಟ್ಟು ನನಗೆ ನೀರು ಅನುಕೂಲ ಮಾಡಿಕೊಟ್ರೆ ಪಂಚಾಯತಿ ಕಡೆಯಿಂದ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ನಾನು ಈ ಸಮಯದಲ್ಲಿ.
ಕಾರ್ಯಕ್ರಮದಲ್ಲಿ ಸಹಾಯಕ ಶಿಶು ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀದೇವಮ್ಮ, ಮೇಲ್ವಿಚಾರಕಿ ಶಶಿಕಲಾ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಎಚ್ವಿ ದೇವರಾಜ್, ಜೆಡಿಎಸ್ ಮುಖಂಡ ರಾಘವೇಂದ್ರ, ವಿ ಚಂದ್ರೇಗೌಡ, ಎಚ್ಸಿ ಮುನಿರಾಜ್, ಬಾಲವಿಕಾಸ್ ಸಂಸ್ಥೆ ಅಧ್ಯಕ್ಷೆ ಎ ಅಶ್ವಿನಿ ಗಂಗೋತ್ರಿ, ಸಂಜೀವಿನಿ ಒಕ್ಕೂಟದ ಅಂಬಿಕಾ ಸೇರಿದಂತೆ ಇನ್ನು ಮುಂತಾದವರು ಹಾಗೂ ಗ್ರಾಮಸ್ಥರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಮೊದಲು ಸ್ವಲ್ಪ ಎಲ್ಲ ಹಳೆ ಹಳೆ ಅಂಗನವಾಡಿ ಆಗೋಗಿತ್ತು. ಪೇಂಟ್ ಎಲ್ಲ ಜಾಸ್ತಿ ದಿನ ಆಗಿತ್ತು ಮಾಡಿಸಿ. ಮತ್ತು ಬಾಗಿಲು ಪಶ್ಚಿಮ ಕಡೆ ಇತ್ತು, ರೋಡ್ ಸೈಡ್ ಇತ್ತು. ರೋಡ್ಗೂ ಮತ್ತು ನಮ್ಮ ಅಂಗನವಾಡಿಗೆ ಒಂದು 3-4 ಅಡಿ ಡಿಸ್ಟೆನ್ಸ್ ಇತ್ತು. ತುಂಬ ನನಗೆ ಭಯ ಆಗ್ತಿತ್ತು. ಸಡನ್ನಾಗಿ ಮಕ್ಕಳು ರೋಡಕ್ಕೆ ಹೊರ್ಟೋಗ್ತಿದ್ರು. ಮತ್ತು ನಮಗೆ ಎಲ್ಪರ್ ಬೇರೆ ಇಲ್ಲ ಇಲ್ಲ. 3 ವರ್ಷದಿಂದ ಎಲ್ಪರ್ ಇಲ್ಲ. 3 ವರ್ಷದಿಂದ ನನಗೆ ಏನೋ ಹೆಂಗೋ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೆ. ಯಾವ ಟೈಮ್ಗೆ ಏನಾಗ್ತಿತ್ತೋ, ಮಕ್ಕಳು ರೋಡಕ್ಕೆ ಹೋಗ್ತಿದ್ರು ಅಂತೇಳಿ ನನಗೆ ಭಯ ಆಗೋದು, ನಾನು ಏನಾದರೂ ಅಡುಗೆ ಮಾಡ್ತಾಯಿದ್ರೆ ಎಲ್ಲನೂ. ಮತ್ತು ಈಗ ಅವರು ರೋಟ್ರಿ ಸಂಸ್ಥೆಯವರು ಮತ್ತೆ ಬಂದರು. ಅವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ. ಮತ್ತು ಅವ್ರು ಬಂದು ನಮಗೆ ಸುಣ್ಣ ಬಣ್ಣ ಮತ್ತು ಟಾಯ್ಲೆಟು ಮತ್ತು ಬಾಗಿಲು ಚೇಂಜ್ ಮಾಡಿಕೊಟ್ರು. ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಈಗ ಈ ಕಡೆ ಬಾಗಿಲಿದ್ದಿದ್ರೆ ನಾವು ಮಕ್ಕಳನ್ನೇ ಕಳಿಸ್ತಾ ಇರಲಿಲ್ಲ ಅಂತ ಕೆಲವೊಂದು ತಾಯಂದ್ರು ಹೇಳಿದ್ರು. ಅವ್ರಿಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಎತ್ಕೊಳ್ಳಿ.